ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳು, ಕಳೆದ ಸಾರಿ ಸ್ವಲ್ಪ ಓಟಲ್ಲಿ ಸೋತಂತಹ, ಮುಂದೆ ಡೆಫಿನೆಟ್ಲಿ ಮುಳಬಾಗಿಲಿನ ಶಾಸಕರು ಆಗುವಂತಹ ಆದಿನಾರಾಯಣರವರ ನೀವು ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಂತ ಪ್ರೀತಿಗೆ, ಆದಿನಾರಾಯಣ್ ಮೇಲೆ ಇಟ್ಟಂತ ಪ್ರೀತಿಗೆ ನಾನು ನಿಮ್ಗೆ ಋಣಿಯಾಗಿರ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಇವತ್ತು ಆದಿನಾರಾಯಣ್ ಸಹ ಒಬ್ಬ ಎಂ ಎಲ್ ಎ ಆಗಿದ್ರೆ ಮುಳಬಾಗಿಲು ಇನ್ನೂ ಬಹಳಷ್ಟು ಅಭಿವೃದ್ಧಿ ಆಗಿರೋದು. ಆದಿನಾರಾಯಣ್ನ ಒಬ್ಬ ಸರ್ವೇ ಸಾಮಾನ್ಯ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಬಹಳ ಒಂದು ಸಿಂಪಲ್ ಜೀವನ ನಡೆಸ್ಕೊಂಡು ನಿಮ್ಗಳ ಸೇವೆ ಮಾಡಲಿಕ್ಕೆ ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ಕೊಟ್ರಿ, ಆದ್ರೆ ಕೆಲವು ಏರುಪೇರುಗಳ ಕಾರಣ ಇವತ್ತು ಸೋಲಾಗಿರ್ಬೋದು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಇರಬೇಕು.
ಗೆಲ್ಸ್ಕೊಡ್ತೇವೆ ಸರ್, ಗೆಲ್ಸ್ಕೊಡ್ತೀವಿ. ಸ್ವಲ್ಪ ತಾವು ಸಹಕರಿಸ್ಬೇಕಷ್ಟೇ.
ಯಾಕೆ ಅಂದ್ರೆ ಹೇಳ್ತಾ ಇದ್ದೀನಿ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಐದು ಮಹತ್ವಾಕಾಂಕ್ಷಿ ಯೋಜನೆಗಳೇನಿದು, ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳು, ಜನಪರವಾಗಿ ಐದು ಯೋಜನೆಗಳು, ಗೃಹಲಕ್ಷ್ಮಿ, ಶಕ್ತಿ, ಮತ್ತೆ ಅನ್ನಭಾಗ್ಯ, ಯುವ ನಿಧಿ, ಮತ್ತೆ ಕರೆ ವಿದ್ಯುತ್ ಗೃಹ ಜ್ಯೋತಿ, ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಜನಸಾಮಾನ್ಯರಿಗೆ ಕೊಡುವಂತಹ ಯೋಜನೆಯನ್ನ ಸಿದ್ದರಾಮಯ್ಯವರು ಘೋಷಣೆ ಮಾಡಿದಾಗ ಕಾಂಗ್ರೆಸ್ ಪಕ್ಷವನ್ನು ನಂಬಿ ಇಷ್ಟು ದೊಡ್ಡ ಮಟ್ಟದ ನೂರ ಮೂವತ್ತೇಳು ಶಾಸಕರುಗಳನ್ನ ನಮ್ಮ ರಾಜ್ಯದಲ್ಲಿ ಗೆಲ್ಸ್ಕೊಟ್ರು. ಏನು ಇದು ಪ್ರಾಮಿಸ್ ಮಾಡವ್ರೆ, ಅದ್ರ ಮೇಲೆ ನಂಬಿಕೆ ಇಟ್ಟು ಆ ನಿಜವಾದ ಪ್ರೀತಿ ಇಟ್ಕೊಂಡಿದ್ರು. ಸಿದ್ದರಾಮಯ್ಯನವರು ಅಸಾಧ್ಯವಾದ ಕೆಲಸವನ್ನ ಇವತ್ತು ರಾಜ್ಯದಲ್ಲಿ ಮಾಡಿಕೊಟ್ಟಿದ್ದಾರೆ. ಐದು ಯೋಜನೆಗಳನ್ನ ಸಾಕಾರಗೊಳಿಸಿದ್ದಾರೆ. ಮ್ಯಾನಿಫೆಸ್ಟೋಲ್ಲಿ ಹೇಳ್ದಿದ್ದು ಎಲ್ ಹೇಳಿರುವಂಥದ್ದು ಎಲ್ಲನೂ ಬೇರೆ ರಾಜಕೀಯ ಪಕ್ಷಗಳು ಮಾಡಲ್ಲ, ಬೇರೆ ನಾಯಕರು ಮಾಡಲ್ಲ. ತನ್ನ ಮ್ಯಾನಿಫೆಸ್ಟೋಲ್ಲಿ ಹೇಳಿದಂತ ಪ್ರತಿಯೊಂದು ಕೆಲಸವನ್ನ ಮಾಡಿ ಈ ರಾಜ್ಯದ ಜನತೆಗೆ ಕೊಟ್ಟಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದನ್ನ ನೀವೆಲ್ರಿಗೂ ಹೇಳ್ಬೇಕಾಗ್ತದೆ. ಈಗೆಲ್ಲ ಫಲಾನುಭವಿಗಳಿದ್ದಾರೆ. ಎಂ ಪಿ ಎಲೆಕ್ಷನ್ ತಗೊಳಕ್ ಹೋಗ್ಬೇಡಿ. M P election is a different mode election. ಅದನ್ನ ಎಂ ಎಲ್ ಎಲೆಕ್ಷನ್ ತಗೊಳಕ್ ಹೋಗ್ಬೇಡಿ. ಆದ್ರೆ ನೀವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಇಲ್ಲಿ ಡೈವರ್ಷನ್ಸ್ ಇರಬಾರ್ದು. ನಮ್ ನಮ್ಮಲ್ಲೇ ತಂದಿಟ್ಟು ಮತ್ತೆ ರಾಜಕಾರಣ ಮಾಡೋ ಬಹಳಷ್ಟು ಜನ ಇರ್ತಾರ.
ಇದನ್ನೇನ್ರಿ ಅಧ್ಯಕ್ಷರೇ, ಗುಂಪುಗಾರಿಕೆಗಳು ಮಾಡೋರು ಇರ್ತಾರೆ, ಅವ್ರನ್ನೆಲ್ಲ ಪಕ್ಕಕ್ಕೆ ಇಡಬೇಕು, ನಮ್ಮ ಅಭ್ಯರ್ಥಿ ಗೆಲ್ಬೇಕು. ಅದಕ್ಕೆ ಏನ್ ಪ್ರಯತ್ನ ಮಾಡ್ಬೇಕು ನೀವು ಮಾಡ್ಬೇಕು, ನಿಮ್ಗೆ ಏನ್ ಸಹಕಾರ ಬೇಕೋ ನಾನ್ ಮಾಡ್ತೀನಿ.
ಸರ್ಕಾರ ಇದ್ರೆ ಸಾಕು ಸರ್, ಕೆಲ್ಸ.
ಈಗ ಮುಳ್ಬಾಗ್ಲಲ್ಲಿ ಉದಾಹರಣೆಗೆ ಎಷ್ಟು ಕೋಟಿ ರೂಪಾಯಿಗಳು ಬಸ್ಗೆ ಹೆಣ್ಮಕ್ಳು ಖರ್ಚು ಮಾಡ್ತಾ ಇದೀವಿ ನಾವು? ಅಲ್ಲೇನು ಬೇರೆ ಪಕ್ಷದ ಹೆಣ್ಮಕ್ಳು ಹೋಗಬೇಡ ಅಂತ ಹೇಳಕ್ಕಾಗ್ತದಾ? ಕರೆಂಟ್ ಎಷ್ಟು ಸಾವಿರ ಜನ ಮನೆಗಳು ಕೊಡ್ತಾ ಇದ್ವಿ? ಎರಡ್ ಸಾವಿರ ರೂಪಾಯಿ ದುಡ್ಡು ತಗೊಳ್ಳೋಂತ ಹೆಣ್ಮಕ್ಳು ಎಷ್ಟು ಜನ ಇದಾರೆ?
ಅಕ್ಕಿ.
ಅಕ್ಕಿ ಎಷ್ಟು ಕುಟುಂಬಗಳಿದ್ದಾವೆ? ಅದರಿಂದ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಅಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಇಂಟು ಅರವತ್ತು ಅಂದ್ರೆ ಹೆಚ್ಚು ಕಮ್ಮಿ ಮುನ್ನೂರು ಕೋಟಿ. ಮುನ್ನೂರು ಕೋಟಿ ಒಂದು ವರ್ಷಕ್ಕೆ ಒಂದು ಕಾನ್ಸ್ಟಿಟ್ಯೂನ್ಸಿ ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದೀವಿ ಆಲ್ರೆಡಿ. ಈಗ ಸ್ಟಾರ್ಟ್ ಆಗಿ ಇಪ್ಪತ್ತ ಎರಡು ವರ್ಷ, ಎರಡೂವರೆ ವರ್ಷ ಆಯ್ತು. ಮುನ್ನೂರು, ಆರ್ನೂರು, ಏಳ್ನೂರು, ಎಂಟ್ನೂರು ಕೋಟಿ ಈ ಯೋಜನೆಗಳಿಗೆ ನಾವು ಕೊಟ್ಟಿದ್ದೀವಿ. ಅದು ಮುಳಬಾಗಿಲು ಸೇರಿ. ಮುಳಬಾಗಿಲವ್ರು ಫಲಾನುಭವಿಗಳು ಎಷ್ಟು ಲಕ್ಷಾಂತರ ಜನ ಇದ್ದಾರೆ, ಅವ್ರಿಗೆಲ್ಲ ನೀವು ತಿಳಿ ಹೇಳ್ಬೇಕಷ್ಟೇನೆ. ಬೊಗಳೆ ಬಿಟ್ಕೊಂಡು ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡುವಂತ ವ್ಯಕ್ತಿಗಳನ್ನ ದೂರ ಇಡ್ಬೇಕು. ಜಾತಿ ಜನಾಂಗಗಳ ಮಧ್ಯದಲ್ಲಿ ತಂದಿಡುವಂತ ಈ ಬಿಜೆಪಿ ಪಕ್ಷ, ಅವ್ರ ಜೊತೆ ಕೊಲ್ವುಡೆಡ್ಡು, ಇವರು ಜೆ ಡಿ ಎಸ್, ಇಬ್ರು ಒಂದೇ ನಾಣ್ಯದ ಎರಡು ಮುಖಗಳು. ಇಂಥವ್ರನ್ನ ದೂರ ಇಟ್ಟು ರಾಜಕಾರಣ ಮಾಡ್ಬೇಕು. ನೀವು ಪ್ರತಿ ಮನೆಗೆ ಹೋಗಿ ಕಾಂಗ್ರೆಸ್ ಸರ್ಕಾರ ಏನೇನ್ ಮಾಡಿದೆ, ಎಷ್ಟು ಬಡವರು ಇದರಲ್ಲಿ ಫಲಾನುಭವಿಗಳಿದ್ದಾರೆ, ಎಷ್ಟು ಜನ ಅಹಿಂದ ವರ್ಗದವರೇ ಅಲ್ಲ, ಮೇಲ್ವರ್ಗದಲ್ಲಿರುವಂತಹ ಬಡವರು ಸಹ ಈ ಯೋಜನೆಯ ಫಲಾನುಭವಿಗಳು. ನಾವ್ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕಾದ್ರೆ ನೀನು ಆ ಜಾತಿ ಈ ಜಾತಿ ಅಂತ ಹೇಳ್ತೀವಾ? ಬಸ್ ಗತ್ತವಾಗ ನೀನು ಆ ಹೆಣ್ಮಗಳು ನೀನು ಆ ಜಾತಿ ಈ ಜಾತಿ ಅಂತ ಕೇಳ್ತೀವಾ? ರೇಷನ್ ಕೊಡುವಾಗ ಆ ಪಾರ್ಟಿ ಈ ಪಾರ್ಟಿ ಅಂತ ಹೇಳ್ತೀವ? ಆ ಜಾತಿ ಯಾವತ್ತೂ ಮಾಡಿ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂತ ಸರ್ಕಾರ ಈ ದೇಶದಲ್ಲಿ ಇರೋದು ಕಾಂಗ್ರೆಸ್ ಪಕ್ಷ ಒಂದೇ. ಅದನ್ನ ನೀವು ಹೇಳ್ಬೇಕು. ಈಗ ನಾವು ಓಟ್ ಹಾಕಿ ನಾವು ಗೆಲ್ಸ್ಕೋಬೇಕು ಅಂದ್ರೆ, ನಮ್ಮ ಅಭ್ಯರ್ಥಿಗಳು ಗೆಲ್ಬೇಕು ಅಂದ್ರೆ, ನಾವು ಗೆಲ್ಬೇಕು ಅಂದ್ರೆ ನಾವು ಕೆಲಸ ಮಾಡಿನೇ ತೋರಿಸ್ಬೇಕು. ನೂರ್ ಕೆಲಸ ಮಾಡಿ ನೂರ್ ಕೆಲಸದಲ್ಲಿ ತೊಂಬತ್ತೊಂಬತ್ ಮಾಡಿ ಒಂದ್ ಕೆಲಸ ಮಾಡಿಲ್ಲ ಅಂದ್ರೂ ಆ ಒಂದ್ ಕೆಲಸನ ಎತ್ತಿ ತೋರಿಸುವಂತಹ ದುಷ್ಟಶಕ್ತಿಗಳು ನಮ್ಮ ವಿರೋಧ ಪಕ್ಷದವರು. ಅದೇ ಬಿಜೆಪಿ ಅವರು ಜೆ ಡಿ ಅವ್ರಿಗೆ ಅದೇನೂ ಇಲ್ಲ, ಬರೀ ಅವರು ಹಿಂದೂ ಮುಸ್ಲಿಂ ಎರಡೇ. ಕೆ ಜಿ ಅಧ್ಯಕ್ಷ ಕರೆಕ್ಟ್ ಏನಾ? ಇವೆರಡೇ ಮಾಡೋದು. ಜಾತಿಗಳ ತಂದಿಟ್ಟು ನೀನ್ ಮುಸ್ಲಿಮು, ನೀನ್ ಹಿಂದೂ, ನೀನ್ ಕ್ರಿಶ್ಚಿಯನ್ನು, ಇಷ್ಟೇ ಎತ್ ಕಟ್ಟುವಂತ ಕೆಲಸ. ಅವ್ರಿಗೇನೂನು ಅವ್ರಿಗೆ ಬಾಧ್ಯತೆಗಳೇ ಇಲ್ರಿ, ಅವ್ರಿಗೆ ಬಾಧ್ಯತೆಗಳೇ ಇಲ್ಲ. ಇವಾಗೂ ಅದೇ ಮಾಡ್ತವ್ರೆ, ಮುಂಚೆನೂ ಅದೇ ಮಾಡಿದ್ರು, ಮುಂದಕ್ಕೂ ಅದೇ ಮಾಡ್ತಾರೆ. ಆದ್ರೆ ನಮ್ಮ ಯೋಜನೆಗಳು ನಮ್ ಕೈ ಹಿಡಿತವೆ ಅಂತ ನೂರಕ್ಕೆ ನೂರು ಗೊತ್ತು. ಮುಂದಿನ ದಿವಸಗಳಲ್ಲಿ ಆದಿನಾರಾಯಣ್ ನಮ್ಮ ನಾಯಕರಲ್ಲಿ ಇದ್ದಾರೆ. ಇವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ನ ಇಲ್ಲಿ ಎಂ ಎಲ್ ಎ ಆಗೋದ್ರಲ್ಲಿ ಡೌಟ್ ಇಲ್ಲ. ಇದೆಲ್ಲ ನೀವು ಮಾಡ್ಬೇಕು.
ಅದರಿಂದ ಇಲ್ಲಿ ಹೇಳೋದಲ್ಲ, ಕೆಲಸ ಮಾಡ್ಬೇಕು.
ಇಲ್ಲ ಇಲ್ಲ, ಕರೆಕ್ಟ್.
ಈಗ ಲೋಕಲ್ ಬಾಡಿ ಬರ್ತೈತೆ, ಈ ಎಂತದೋ ಪುರಸಭೆ ಎಲೆಕ್ಷನ್ ಬರ್ತೈತೆ, ಪಟ್ಟಣ ಪಂಚಾಯತಿ ಎಲೆಕ್ಷನ್ ಬರ್ತದೆ, ಗ್ರಾಮ ಪಂಚಾಯತಿ ಬರ್ತದೆ, ತಾಲೂಕ್ ಪಂಚಾಯತಿ ಬರ್ತದೆ, ಜೆಡ್ ಪಿ ಬರ್ತದೆ.
ಇದ್ರ ಜೊತೆಗೆ ಅವರು ತಾಲೂಕಾದ್ಯಂತ
ಇದನ್ನೆಲ್ಲ ನೀವು ಮುಂದೆ ನಿಂತ್ಕೊಂಡು ಮಾಡ್ಬೇಕು. ಆದಿನಾರಾಯಣು ಮತ್ತೆ ನಮ್ಮ ಬ್ಲಾಕ್ ಅಧ್ಯಕ್ಷಗಳು ಯಾರು ಹೇಳ್ತಾರೆ ಅವ್ರಿಗೆ ಸೀಟ್ ಕೊಡೋದು. ತಾಲೂಕ್ ಪಂಚಾಯತಿ ಆಗ್ಲಿ, ಜಿಲ್ಲಾ ಪಂಚಾಯತಿ ಆಗ್ಲಿ, ಗ್ರಾಮ ಪಂಚಾಯತಿ ಅದು ಸಿಂಬಲ್ ಇಲ್ಲ, ಅದು ನಮ್ಮ ಆ, ಬೆಂಬಲಿತ ಅಭ್ಯರ್ಥಿ ನಿಂತ್ಕೋತಾರೆ. ಮತ್ತೆ ಲೋಕಲ್ ಬಾಡಿ ಪುರಸಭೆ ಅಲ್ವಾ ಇದು, ನಗರ ನಗರಸಭೆಯಲ್ಲಿ ಸಹ ಏನ್ ಹೇಳ್ತಾರೆ ನೀವು ಡಿಸೈಡ್ ಮಾಡಿ ನಿಮ್ಗೆ ಕೊಡೋದು ಟಿಕೆಟ್.
ನಗರಸಭೆ. ನಗರಸಭೆ.
ಆದ್ರಿಂದ ದುಡ್ಡಿಗೆ ಆಸೆ ಪಡದೆ ಸೋತ್ರು ಸಹ ನಿಮ್ ಜೊತೆ ನಿಂತ್ಕೊಂಡು ಕೆಲಸ ಮಾಡ್ತಾವನೋ ಇಲ್ಲ ಆದಿನಾರಾಯಣ, ನೀವು ಆಶೀರ್ವಾದ ಮಾಡ್ಬೇಕು ತಾನೆ?
ಸರ್, ಇವಾಗ ದೀರ್ಘ ಸುಮಂಗಲಿ ಭವ ಅಂತೇಳಿ ಪ್ರತಿಯೊಬ್ಬರಿಗೂ ಹೆಣ್ಣು ಮಕ್ಕಳಿಗೆ ಸು- ಸುಮಂಗಲಿ ಭವ, ಎರಡು ತೆಂಗಿನಕಾಯಿ, ಸೀ- ಸೀರೆ, ಬಳೆ ಎಲ್ಲ ಕೊಡ್ತಾರೆ.
ನೆಕ್ಸ್ಟ್ ಕಾರ್ಯಕ್ರಮ ಬರ್ಬೇಕಣ್ಣ.
ಮಾಡಪ್ಪ, ಎಲ್ಲ ಎಲ್ಲಾನು ಮಾಡಿ, ಎಲ್ಲ ಒಳ್ಳೇದಾಗ್ಲಿ.
ಅದು ಊಟ ಹಾಕಿ ಊಟ ಹಾಕಿ ಹ್ಮ್
ನಿಮ್ಮೆಲ್ಲರ ಸಹಕಾರ ಕಾಂಗ್ರೆಸ್ ಪಕ್ಷದ ಮೇಲೆ ಇರ್ಲಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಂ ಎಲ್ ಎ ಮಾಡಿ, ಅದಕ್ಕೆ ಮುಂಚೆ ಬರುವಂತಹ ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಲ್ಲಿ ಎಲ್ಲವೂ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ,
ಕಳಿಸ್ಕೊಡ್ತೇವೆ ಬಿಡು ಸರ್.
ಸರ್, ಜೀವಂತ ಈ ಸಂವಿಧಾನ ಜೀವಂತವಿರ್ಬೇಕಂತ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿರ್ಬೇಕು.
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸಂವಿಧಾನ.
ಎಲ್ಲ ನೀವು ಇವತ್ತು ಬರ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವಂತ ಸಮಯ.
ಇವಾಗ ಅಲ್ಲಿ ಅಲ್ಲಿ ಮಾಲಾರ್ಪಣೆ ಮಾಡಿ.
ಸಂವಿಧಾನ ನಮಗೆ ಕೊಟ್ಟಿರೋದು. ನಾವೆಲ್ಲರೂ ಇವತ್ತು ಜೀವನ ಮಾಡ್ತಾ ಇರ್ಬೇಕಾದ್ರೆ, ಇವಾಗ ನಾನು ಇಲ್ಲಿ ನಿಂತ್ಕೊಂಡು ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ನಮ್ಮ.